ಅರಸೀಕೆರೆ ನಗರಸಭಾ ಉಪ ಚುನಾವಣೆಯಲ್ಲಿ 15ನೇ ವಾರ್ಡ್ನ ಬಿಜೆಪಿ ಅಭ್ಯರ್ಥಿಯಾಗಿ ಜೀವನ್ ಕುಮಾರ್ ಕೆ.ಕೆ. 24 ವರ್ಷ ನಾಮಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಬಿಜೆಪಿ ನಗರ ಅಧ್ಯಕ್ಷ ಅವಿನಾಶ್ ನಾಯ್ಡು, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯೆ ಉಮಾಕುಮಾರ್, ರಾಜ್ಯ ಒಬಿಸಿ ಮುಖಂಡ ಬಿ.ಆರ್. ಜಯಣ್ಣ ಹಾಜರಿದ್ದರು. ಒಟ್ಟು 8 ವಾರ್ಡ್‌ಗಳ ಚುನಾವಣೆಗೆ 26 ನಾಮಪತ್ರ ಸಲ್ಲಿಕೆಯಾಗಿದ್ದು, 15ನೇ ವಾರ್ಡ್ ಅಭ್ಯರ್ಥಿ ಅತಿ ಕಿರಿಯ ವಯಸ್ಸಿನ ಯುವಕ ಜೀವನ್ ಕುಮಾರ್ ಯುವಕರ ನೆಚ್ಚಿನ ನಾಯಕನಾಗಿ ಹೊರಹೊಮ್ಮುವ ಅವಕಾಶವಿದೆ ಎಂದು ಅರಸೀಕೆರೆ ನಗರ ಜನತೆ ಚರ್ಚಿಸುತ್ತಿದೆ. ನ್ಯೂಸ್ ಬ್ಯೂರೋ ನಾಸೀರ್, ಅರಸೀಕೆರೆ.
ಬಂದೆ ಬಂದೆ.
ಕ್ಯಾಂಡಿಡೇಟ್ಗಾಗಿ ಅಂತ ಒಂದು ಪೇಪರ್ ಕೊಡು, ನಾಮಿನೇಷನ್ ಅಂತ ಗೊತ್ತಾಗುತ್ತೆ.
ವಿಕ್ಟ್ರಿ ಗೆಲ್ಬೇಕು ಎಲ್ಲರೂ, ಎಲ್ಲರೂ ತೋರಿಸಿ ಗೆಲ್ಬೇಕು ನೀವೆಲ್ಲ.
ಯಾರ್ಯಾರು ಕ್ಯಾಂಡಿಡೇಟ್?
ಹೋಗು. ಮನೋಜ್ ಹೋಗಿ.